ಇದು ಯಾವಾಗಿಂದ ಇಲ್ಲಿಗೆ, ಎಷ್ಟು ದಿನದಿಂದ ಆಗಿರ್ಬೋದು?
ಆ ಕಡೆದೆಲ್ಲ ಫುಲ್ ಆಗಿದೆ. ಈ ಜನಕ್ಕೆ
ಅಣ್ಣ
ಲ್ಯಾಂಡ್ ಓನರ್ಸ್ ಇದ್ದಾರೆ ಇಲ್ಲಿ.
ಹೋಣ
ಬಲೆ ಬಲೆ
ಅಲ್ಲ ಏನ
ಗೊತ್ತದ.
ಯಾರು ಇಲ್ಲ. ಇದು ಇತ್ತಲ್ಲ, ಇದೆಲ್ಲ ಅಲ್ಲಿ ಇದ್ದಿದ್ದೆ ತಾನೇ?
ಇಲ್ಲ, ಇಲ್ಲಿ ಅಡಿಯಲ್ಲಿ
ಮೇಲೆ
ರಾಮಣ್ಣರೆಲ್ಲ ಏನಿಲ್ಲ, ಎಲ್ಲ ಅಡ್ಡ ಬಂದು ನಾವು ತೋರಿಸ್ತೇನೆ ನೋಡಿ.
ಇವರ ಜಾಗ.
ಎಲ್ಲ ಅಡ್ಡ ಬರ್ತಾರೆ ಹಿಂದೆ ನಿಂತ್ಕೊಂಡ್ರೆಲ್ಲ.
ಅಲ್ಲ, ಗೋಡೆ ಇತ್ತಲ್ಲ, ಇದು ತಡೆಗೋಡೆ.
ನಮಗೆ ನುಗ್ಲಿಕ್ಕೆ ಬರಲ್ಲ ಅಂತ ಸರ.
ಹಾ
ನೀರು ಎದುರು ಬನ್ನಿ, ಎದುರೊಟ್ಟಿಗೆ ಬಂದಾಗ
ಹಾ
ಹಾಕಿ ಇವರಿಗೂ ಸಮಸ್ಯೆ,
ಹಾ ಸಾಕಾ?
ಈಗೂ ಮಾತಾಡೋಲ್ಲ.
ಸರಿ ಬರೋದಿಲ್ಲ ಈಗ. ಬಂದ್ ಬಂದ ಸಾಕಾಗ.
ಹಾ
ಇದು ಆಕ್ಚುಲಿ ಅದಕ್ಕೆ ಹೇಳಿದ ಡಿಫ್ರೆನ್ಸ್ ಏನು, ಇದರಲ್ಲಿ ತುಂಬ ಇದು ಹಾಕ್ಬೇಕು. ಅದೇನಂದ್ರೆ ಅದರ ಕರೆಂಟ್ ಉಂಟಲ್ಲ, ಅದನ್ನು ಕಟ್ ಬರ್ತದೆ ಆ ರೀತಿಯಲ್ಲಿ ಬರ್ತದೆ.
ಒಳಕ್ ಹೋದ್ರೆ
ಹೊಲ ತಗೊಳ್ತದೆ ಕರೆಂಟ್ ಕಟ್ ಆಗ್ತದೆ, ಅದರಿಂದ ಕೊರತೆ ಆಗೋದು.
ಪ್ರೋಬರ್ಮ್ ಅಂತ ಹೇಳ್ತೀವಿ. ಸೊ ಒಟ್ಟು ಟೋಟಲ್ ಡೆಪ್ತ್ ಇಲ್ಲಿಂದ ಇಲ್ಲಿಗೆ ಆಲ್ಮೋಸ್ಟ್ ಫೈವ್ ಪಾಯಿಂಟ್ ಫೈವ್ ಇರುತ್ತೆ ಸರ್.
ಹ್ಮ್
ಅಂದ್ರೆ ಸ್ಲೋಪ್ ಅಲ್ಲಿ ಹೋಗೋದು ಆಗ್ಬಾರ್ದು, ತುಂಬಾ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಎಸ್ ಎಂ ಪಿ ಅಂದ್ರೆ ಒಂದು ಎಲ್ಲ ಕಡೆ ಕಲ್ಲು, ಎಲ್ಲದಕ್ಕೂ
ಇಲ್ಲಿಂದ ಯಾಕೆ ಪ್ರಾಬ್ಲಮ್ ಆಗ್ತಿದೆ?
ಇಲ್ಲ ಇಲ್ಲ ತಗೊಳ್ಳಿ.
ಪ್ರಾಬ್ಲಮ್. ಫಿಶರ್ಮೆನ್ ಅದಕ್ಕೆ ಅಬ್ಜೆಕ್ಟ್ ಮಾಡ್ತಾರೆ ಸರ್. ಅಂದ್ರೆ ಅವ್ರಿಗೆ ದೋಣಿ ಇಳಿಸ್ಲಿಕ್ಕೆ ಏರಿಸ್ಲಿಕ್ಕೆ ಸಮಸ್ಯೆ ಆಗುತ್ತೆ.
ಓಹೋ, ಹಾ
ಮತ್ತೆ ಬೀಚ್ ಬೀಚ್ ಪ್ಲೇಸ್ ಅಲ್ಲಿ ಕೂಡ ಮಾಡ್ಲಿಕ್ಕೆ ಆಗಲ್ಲ ಇವು.
ಹಾ ಅಲ್ಲಲ್ಲ, ಇಲ್ಲೇ ಒಳಗಡೆ ನಾವೇನ್ ಇಲ್ಲಿಂದ ತಗೊಂಡೋಗಿ ನಿಮ್ಗೆ ಕೋಲಾರ್ಗೆ
ಬೇರೆ ಕಡೆ. ಇಲ್ಲಿ ಒಂದು ಸಮುದ್ರವನ್ನು ಆವರಿಸ್ತಾರೆ, ಅಷ್ಟೇ ಜಾಗವನ್ನು ಬೇರೆ ಕಡೆಯಲ್ಲಿ ಸಮುದ್ರ ಆವರಿಸ್ತದೆ. ಇಲ್ಲಿ ಬಹಳಷ್ಟು ಜಾಗವನ್ನು ಈಗ ಈಗಾಗಲೇ ತಗೊಂಡಾಯ್ತು. ಹಾಗಾಗಿ ಈಗ ಇಲ್ಲಿ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಇಲ್ಲೊಂದ್ಸಲ ಕಟ್ಟಾದ್ರೆ ನದಿಗೆ ಹೋಗಿ ಜಾಯಿಂಟ್ ಆಗ್ತದೆ.
ಇಲಾಖೆಯ ಕೆಲಸ ಕಾರ್ಯಗಳು ಸಂಬಂಧಪಟ್ಟಾಗೆ ಇವತ್ತು ಒಂದು ದಿನದ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೇವೆ.
ಪ್ರಜ್ವಲ್ ಸರ್ ಒಂಚೂರು ಹಿಂದೆ.
ಕೆಲವು ಸ್ಥಳ ಪರಿಶೀಲನೆ ಮಾಡುವಂತಹದ್ದು, ಅದರ ಜೊತೆಗೆ ಕಂದಾಯ ಇಲಾಖೆ ಅಧಿಕಾರಿಗಳು ಅವರ ಕೆಲಸ ಕಾರ್ಯ ಪರಿಶೀಲನೆ ಸಭೆಯನ್ನು ಕೂಡ ನಾನು ಇಟ್ಕೊಂಡಿದ್ದೇನೆ.
ಯಾರು ಮೊಬೈಲು? ಇವರೇ ಮೊಬೈಲ್ ಯಾರೋ ಹಿಂದೆ ತೆಗೀರಿ ಒಂಚೂರು ಪ್ಲೀಸ್. ಒಂಚೂರು
ಈ ವರ್ಷ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಮಳೆಯಿಂದ ಆಗಿರುವಂಥ ಅನಾಹುತ ಪ್ರಮಾಣ ಹೋದ ವರ್ಷಕ್ಕಿಂತ ಕಡಿಮೆ ಇದೆ.
ಬೇಕಾದ್ರೆ ಕೊಡುವ ಮಾರ್ರೆ, ಅದರಲ್ಲಿ ನಂಬರ್ ಕೊಟ್ಟರೆ ಬರ್ತದೆ.
ಆದಾಗ್ಯೂ ಕೂಡ
ಸುಮ್ಮನೆ ಎಲ್ಲ ಹೋಗ್ತಾರೆ.
ಕರಾವಳಿಯ ಮೂರು ಜಿಲ್ಲೆಗಳಲ್ಲಿ ವಾಡಿಕೆಯಷ್ಟು ಮತ್ತು ವಾಡಿಕೆಗಿಂತ ಸ್ವಲ್ಪ ಹೆಚ್ಚು ಮಳೆ ಆಗಿದೆ.
ದೇಶದಲ್ಲಿ ನಂಬರ್ ಒನ್.
ಈ ಇದರ ಜೊತೆಗೆ ಉಡುಪಿ ಜಿಲ್ಲೆಯಲ್ಲಿ ಮತ್ತು ಕರಾವಳಿ ಭಾಗದಲ್ಲಿ ಮೊದಲಿನಿಂದಲೂ ಕೂಡ ಈ ಕಡಲು ಕೊರತೆಯ ಸಮಸ್ಯೆ ನಿರಂತರವಾಗಿದೆ.
ಯಾರು ಜೂಮ್ ಇದ್ರು ಒಟ್ಟರೆ ಹೋಗ್ತಾರ.
ಇದು ಇವತ್ತಿನದ್ದಲ್ಲ, ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ನಾನು ಕೇಳಿದ ಹಾಗೆ, ನೋಡಿದ ಹಾಗೆ ಈ ಸಮಸ್ಯೆ ಬಂದಿದೆ.
ಸರ್, ಚೂರು ಹಿಂದೆ ಬನ್ನಿ. ಹಾಂ, ಇನ್ನೊಂದು ಚೂರು ಬನ್ನಿ.
ಕಾಲದಿಂದ ಕಾಲಕ್ಕೆ ಸ್ವಲ್ಪ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಆದರೂ ಕೂಡ ಎಲ್ಲಿ ಕೆಲವು ಕೈಗೊಂಡ ಪರಿಹಾರ ಕ್ರಮಗಳು ಅವು ಉಳಿದಿಲ್ಲ. ಇನ್ ಕೆಲವು ಕಡೆ ಹೊಸ ಪ್ರದೇಶಗಳಲ್ಲಿ ಕೊರತೆ ಆಗುವಂತಹದ್ದನ್ನ ನಾವು ಗಮನಿಸಿದ್ದೇವೆ. ಹೀಗಾಗಿ ಈ ಕಡಲು ಕೊರೆತ ನಿರಂತರ ಸಮಸ್ಯೆ ಆಗಿರೋದ್ರಿಂದ ಇದಕ್ಕೆ ನಮ್ಮ ಕಡೆಯಿಂದ ನಮ್ಮ ಸರ್ಕಾರದ ಅವಧಿಯಲ್ಲೂ ಕೂಡ ಪರಿಹಾರ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ತೀರ್ಮಾನ ಮಾಡಿ ಮುಖ್ಯಮಂತ್ರಿಯವರ ನಿರ್ದೇಶನದ ಮೇರೆಗೆ ಈ ಮೂರು ಜಿಲ್ಲೆಗಳಿಗೆ ಸುಮಾರು ಮುನ್ನೂರು ಕೋಟಿ ವೆಚ್ಚದಲ್ಲಿ ಎಲ್ಲೆಲ್ಲಿ ಕಡಲು ಕೊರೆತ ಸಮಸ್ಯೆ ಆಗ್ತಾ ಇದೆ ಅಂತ ಕಡೆ ಪರಿಹಾರ ಕ್ರಮಗಳನ್ನ, ತಡೆಗಟ್ಟುವ ಕ್ರಮಗಳನ್ನ ಕೈಗೊಳ್ಳಲಿಕ್ಕೆ ಮುನ್ನೂರು ಕೋಟಿ ರೂಪಾಯಿಗಳ ಒಂದು ಯೋಜನೆಯನ್ನ ತಯಾರು ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಸರ್, ಚೂರು ಕ್ಯಾಮರಾ ಲೆಫ್ಟಿಗೆ. ಹಾಂ.
ಅದರ ಹಿನ್ನೆಲೆಯಲ್ಲಿ ಉಡುಪಿ ಜಿಲ್ಲೆಗೂ ಕೂಡ ಸುಮಾರು ಹೊಸದಾಗಿ ಕಡಲು ಕೊರತೆ ಸಮಸ್ಯೆ ಉದ್ಭವ ಆಗಿರುವಂತಹ ಸ್ಥಳಗಳಲ್ಲಿ ಅಥವಾ ಹಿಂದೆ ಮಾಡಿದ್ದು ಆ ದುರಸ್ತು ಆಗಿರುವಂತಹ ಸ್ಥಳಗಳಲ್ಲಿ ತಡೆಗಟ್ಟುವ ಕಾಮಗಾರಿಗಳನ್ನ ಕೈಗೊಳ್ಳಲಿಕ್ಕೆ ಉಡುಪಿ ಜಿಲ್ಲೆಗೂ ಕೂಡ ನೂರು ಕೋಟಿ ರೂಪಾಯಿಗಳ ಒಂದು ಅಂದಾಜು ವೆಚ್ಚದ ಯೋಜನೆಯನ್ನ ಸಲ್ಲಿ ಸಲ್ಲಿಸಲಿಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ.